ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ನಿಮಗೆ ಈ ಥರ ಕುಚ್ಚ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಹಾಕಿದರೆ ನೀವು ಅದನ್ನ ಫಸ್ಟ್ ನೋಡ್ಬೋದು ಬನ್ನಿ ನೋಡೋಣ ಈ ಕುಚ್ಚ ಹಾಕೋದು ಹೇಗೆ ಅಂತ ನಾನು ಈ ಕುಚ್ಚ ಹಾಕೋದಕ್ಕೆ ಈ ಥರ ಎಂಟೆಳೆ ದಾರನ ಮಾಡಿಟ್ಕೊಂಡಿದ್ದೀನಿ ಆಮೇಲೆ ಈ ಥರ ಬೀಟ್ಸ್ ಯೂಸ್ ಮಾಡ್ತಾ ಇದ್ದೀನಿ ಆಮೇಲೆ ಈ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಎಮ್ ಎಮ್ ಇರೋ ಕ್ರೋಶನ್ನು ಯೂಸ್ ಮಾಡ್ತಾ ಇದ್ದೀನಿ ಬನ್ನಿ ನೋಡೋಣ ಇದು ಈ ಕುತ್ಸ್ ಹಾಕೋದು ಹೇಗೆ ಅಂತ ನಾನು ಫಸ್ಟ್ ರೌಂಡ್ಗೆ ಈ ಕಲರ್ ದಾರ ಯೂಸ್ ಮಾಡ್ತಾ ಇದ್ದೀನಿ ತುದಿಲಿ ಈ ಥರ ನಾಟ್ ಹಾಕೋಬೇಕು ಆಮೇಲೆ ಈ ಥರ ಹಿಂಗೆ ಹೇಳ್ಕೊಂಡು ಲಾಕ್ ಮಾಡ್ಕೋಬೇಕು ಈ ತರ ಲಾಕ್ ಮಾಡ್ಕೊಂಡಾದ್ಮೇಲೆ ಎರಡು ಚೈನ್ ಹಾಕೊಳ್ಳಿ ಎರಡು ಚೈನ್ ಆಗಿದೆ ಇದಾದ್ಮೇಲೆ ಡಬಲ್ ಕ್ರೋಶೆ ಹಾಕ್ತಾ ಹೋಗ್ಬೇಕು ಇದಕ್ಕೆ ಕಂಬ ಅಂತಲೂ ಹೇಳ್ತಾರೆ ಈ ಥರ ಒಂದು ಸಿಕ್ಸ್ ಹಾಕಬೇಕು ಪಕ್ಕನೆ ಆಗ್ತಾ ಹೋಗಬೇಕು ಐದಾಗಿದೆ ಅದು ಆರನೇದು ಹಾಕ್ತಾ ಇದ್ದೀನಿ ಫಸ್ಟ್ ಒಂದು ಟೂ ಚೈನು ಒಂದು ಡಬಲ್ ಕ್ರೋಶೆ ಅಂತ ಕನ್ಸಿಡರ್ ಮಾಡಿದರೆ ಸೆವೆನ್ ಹಾಕಬೇಕು ಈಗ ಸೆವೆನ್ ಹಾಕೋದಾದಮೇಲೆ ಒಂದು ಮೂರು ಚೈನ್ ಹಾಕೋಬೇಕು ಆಮೇಲೆ ಕರೆಕ್ಟಾಗಿ ಇದೆಲ್ಲೆಂಡಾಗುತ್ತೋ ಅದನ್ನ ನೋಡಿಕೊಂಡು ಅಲ್ಲಿಗೆ ಮತ್ತೆ ಡಬಲ್ ಕ್ರೋಷೆ ಹಾಕೋಬೇಕು ಮತ್ತೆ ಸೆವೆನ್ ಹಾಕ್ಬೇಕು ಈ ತರ ಡಬಲ್ ಕ್ರೋಶೆ ನೋಡಿ ಈಗ ಸೆವೆನ್ ಡಬಲ್ ಕ್ರೋಶಸ್ ಆಗಿದೆ ಈಗ ನಾನು ಇಲ್ಲಿಗೆ ಒಂದು ಮಣಿ ಹಾಕ್ತೀನಿ ಈ ಮಣಿನ ಈ ತರ ಲಾಕ್ ಮಾಡ್ಕೋಬೇಕು ಮೇಲೆ ಮತ್ತೆ ಸೆವೆನ್ ಡಬಲ್ ಕ್ರೋಶೆ ಹಾಕಬೇಕು ಇದೇ ಥರ ಸೆವೆನ್ ಡಬಲ್ ಕ್ರೋಶೆ ಆದಮೇಲೆ ಮತ್ತೆ ಮೂರು ಚೈನು ಮತ್ತೆ ಸೆವೆನ್ ಡಬಲ್ ಕ್ರೋಶೆ ಆಮೇಲೆ ಮತ್ತೆ ಇದೇ ಥರ ಮನೆ ಫುಲ್ ನಿಮ್ಮ ಸೀರೆ ಕಂಪ್ಲೀಟ್ ಆಗೋವರೆಗೂ ಈ ಸ್ಟೆಪ್ನ ಫಸ್ಟ್ ಸ್ಟೆಪ್ಗೆ ಫಾಲೋ ಮಾಡಿ ನೋಡಿ ಈಗ ನಾನು ಇಷ್ಟು ಹಾಕಿದ್ದೀನಿ ಇಷ್ಟೇ ಹಾಕಿ ತೋರಿಸ್ತಾ ಇದ್ದೀನಿ ನೆಕ್ಸ್ಟ್ ಸ್ಟೆಪ್ಗೂ ಇದೇ ಕಲರ್ ದಾರನ್ನ ಯೂಸ್ ಮಾಡ್ತೀನಿ ಆವಾಗ ಈ ಥರ ಹಿಂಗ್ ಟರ್ನ್ ಮಾಡಿಕೊಂಡು ಈಗ ಪ್ರತಿಯೊಂದು ಡಬಲ್ ಕ್ರೋಷೆ ಮೇಲೂ ಸಿಂಗಲ್ ಕ್ರೋಷೆ ಹಾಕ್ತಾ ಹೋಗಬೇಕು तरह सिंगल क्रोशिया हाकु ಆಮೇಲೆ ಈ ತರ ಮೂರು ಚೈನ್ ಮೇಲೆ ಒಂದು ಮೂರರಿಂದ ನಾಲ್ಕು ಡಬಲ್ ಕ್ರೋಶ್ ಸಿಂಗಲ್ ಕ್ರೋಶ್ ಹಾಕೋಬೇಕು ಆಮೇಲೆ ಇಲ್ಲಿವರೆಗೂ ಸಿಂಗಲ್ ಕ್ರೋಶನೇ ಹಾಕಬೇಕು ಇಲ್ಲಿಗೆ ಬಂದ ಮೇಲೆ ಹೇಗೆ ಹಾಕದಂತ ಹೇಳ್ತೀನಿ ನೋಡಿ ಇಲ್ಲಿವರೆಗೂ ಕಂಪ್ಲೀಟ್ ಆಗಿದೆ ಈಗ ಮಣಿ ಬರುತ್ತೆ ಮಣಿ ಮೇಲೆ ಒಂದು ಮೂರಿಂದ ನಾಲ್ಕು ಚೈನ್ ಹಾಕೋಬೇಕು ಆಮೇಲೆ ಮತ್ತೆ ಈ ಕಡೆ ಲಾಕ್ ಮಾಡಿಕೊಂಡು ಮತ್ತೆ ಎಲ್ಲದ್ರ ಮೇಲೂ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗ್ಬೇಕು ಈ ಥರ ಸಿಂಗಲ್ ಕ್ರೋಶೇ ಆಗ್ತಾ ಹೋಗ್ಬೇಕು ನೋಡಿ ಈ ತರ ಕಂಪ್ಲೀಟ್ ಆದಮೇಲೆ ಈ ತರ ಟರ್ನ್ ಮಾಡ್ಕೋಬೇಕು ಆಮೇಲೆ ಎಕ್ಸ್ಟ್ರಾ ಥ್ರೆಡ್ನ ಥ್ರೆಡ್ನ ಈ ತರ ಪುಲ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಂಡು ಆಮೇಲೆ ಗ್ಲೂ ಹಾಕಿ ಅಂಟಿಸ್ಬಿಡಿ ಈ ತರ ಫ್ಯಾಬ್ರಿಕ್ ಗ್ಲೂ ಅಂತ ಸಿಗುತ್ತೆ ಅದರಿಂದ ನೀವು ಈ ಥರ ಅನ್ಸ್ಬಹುದು ಕಿತ್ತೋಗಲ್ಲ ಆಮೇಲೆ ಈ ಕಡೆ ಟರ್ನ್ ಮಾಡಿ ಇಲ್ಲಿಗೆ ಅಂಟಿಸ್ಬಿಡಿ ನೋಡಿ ಈಗ ಇದು ಈ ತರ ಕಾಣುತ್ತೆ ನಾನು ನೆಕ್ಸ್ಟ್ ಸ್ಟೆಪ್ಗೆ ಈ ಪಿಂಕ್ ಕಲರ್ ದಾರ ಹಾಕ್ತಾ ಇದ್ದೀನಿ ಅದಕ್ಕೂ ಮುಂಚೆ ಈ ಥರ ಹಿಂಗೆ ತಗೊಂಡು ಈ ತರ ಲಾಕ್ ಮಾಡ್ಕೊಳ್ಳಿ ನೆಕ್ಸ್ಟು ಪ್ರತಿಯೊಂದ್ರ ಮೇಲೂ ಈ ತರ ಸಿಂಗಲ್ ಕ್ರೋಶೇ ಆಗ್ತಾ ಹೋಗಿ ಇಲ್ಲಿವರೆಗೂ ಬೀಟ್ಸ್ ಇನ್ನು ಬರುತ್ತೆ ಅಂದಾಗ ಎರಡವರ್ಗು ಈ ತರ ಪ್ರತಿಯೊಂದ್ರ ಮೇಲೂ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗಿ ನೋಡಿ ಇಲ್ಲಿವರೆಗೂ ಹಾಕಿದ್ದೀನಿ ಆ ಈಗ ಇಲ್ಲಿಂದ ಡಬಲ್ ಕ್ರೋಶೆ ಹಾಕ್ತಾ ಹೋಗ್ಬೇಕು ಇಲ್ಲಿ ಆರ್ಚ್ ಬರುತ್ತೆ ಒಂದು ಹನ್ನೆರಡು ಹಾಕ್ಬೇಕು ಈ ತರ ಡಬಲ್ ಕ್ರೋಶನ ಇದೇ ತರ ಹನ್ನೆರಡು ಹಾಕಿ ನೋಡಿ ಈಗ ಆರ್ಚ್ ಎಲ್ಲ ಕಂಪ್ಲೀಟ್ ಆಗಿದೆ ಈಗ ನಾನು ಇಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ ಈಗ ಮತ್ತೆ ಇದೆಲ್ಲದ್ರ ಮೇಲೂ ಸಿಂಗಲ್ ಕ್ರೋಶೆ ಆಗ್ತಾ ಹೋಗ್ಬೇಕು ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ ನೋಡಿ ಈ ಥರ ಕಂಪ್ಲೀಟ್ ಆಯ್ತು ಇವಾಗ ಈ ಥರ ಹಿಂಗೆ ಫುಲ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿ ಈ ಥರ ಗ್ಲೂ ಹಾಕಿ ಅಂಟಿಸ್ಬಿಡಿ ಹಿಂಗ್ಗಡೆ ಅಂಸಿದ್ರೆ ಅದು ಮುಂದೆ ವಿಸಿಬಲ್ ಇರಲ್ಲ ಸೊ ನಾನು ಇಲ್ಲಿ ಅಂಟಿಸ್ತಾ ಇದ್ದೀನಿ ಆಮೇಲೆ ಇಲ್ಲಿ ಕುಚ್ಚು ಬರುತ್ತೆ ಕುಚ್ಚು ಹಾಕಿದ್ಮೇಲೆ ಹೇಗೆ ಹಾಕ ಹೇಗೆ ಕಾಣುತ್ತೆ ಅಂತ ನೋಡೋಣ ನೋಡಿ ಕುಚ್ಚೆಲ್ಲ ಹಾಕೋದಾದ್ಮೇಲೆ ಈ ತರ ಕಾಣುತ್ತೆ ನಿಮಗೆ ಈ ಕುಚ್ಚು ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಈ ಕುಚ್ಚು ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಲೈಕ್ ಮಾಡಿ ಹಾಗೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಥ್ಯಾಂಕ್ ಯು